Hi friend, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕನಕ ಬರ್ತಾಳೆ. ಕನಕ ಬಂದು, ಅಕ್ಕ ನಿನ್ನ ಗಂಡನ ಕರ್ಸಕ್ಕ ಅಂತ ಹೇಳಿದಾಗ, ಯಾಕೆ ಅಂತ ಕೇಳಿದಾಗ, ನಿನ್ನ ಗಂಡ ಒಬ್ಬ ಪರೋಡಿ ಅಕ್ಕ, ಅವರಿಂದ ಅರುಣ್ಗೆ ಅವಮಾನ ಆಗಿದೆ ಅಂತ ಹೇಳಿದಾಗ, ನೋಡು ಸುಮ್ಮನಿರಮ್ಮ, ನೀನು ಇಲ್ಲದೆಲ್ಲ ಹೇಳಬೇಡ, ನನ್ನ ಗಂಡ ಹೇಗೆ ಅಂತ ಹೇಳಿ ನಂಗೆ ಗೊತ್ತು, ಅವರಿಂದ ಯಾವುದೇ ಕಾರಣಕ್ಕೂ ಏನೂ ಆಗಿಲ್ಲ, ಇದರಲ್ಲಿ ಅರುಣ್ದೇ ತಪ್ಪು ಅಂತ ಹೇಳಿದಾಗ, ನಿನ್ನ ಗಂಡ ರೌಡಿ, ನೀನು ಅವ್ರನ್ನ ನೋಯಿಸ್ಕೊಂಡು ಬರ್ತಾ ಇದೆಯಲ್ಲ ಅಂತ ಹೇಳಿ ಈ ಕಡೆ ಕನಕ ಹೇಳ್ತಾ ಇರಬೇಕಾದ್ರೆ ಮೀನನಿಗೆ ತುಂಬ ಸಿಟ್ಟು ಬರುತ್ತೆ. ನೋಡು ಹೇಳ್ತಾ ಇದ್ದೀನಿ ತಾನೇ, ಅರ್ಥ ಮಾಡ್ಕೊಬೇಕು, ಅರ್ಥ ಮಾಡ್ಕೊಳ್ಳೋದೆಲ್ಲ ಏನಿಲ್ಲ ಅಂತ ಹೇಳಿದ ತಕ್ಷಣ ಈ ಕಡೆ ಮೀನನಿಗೆ ಕೋಪ ಬಂದು ಒಂದು ಕೆನ್ನೆಗೆ ಬಾರಿಸ್ತಾಳೆ. ಹೇಳ್ತಾ ಇದ್ದೀನಿ ತಾನೇ, ಅರ್ಥ ಮಾಡ್ಕೊಬೇಕು, ಇಲ್ಲ ಅರುಣಂದೇ ತಪ್ಪು, ನನ್ನ ಗಂಡನ ಬಗ್ಗೆ ನೀನೇನೇ ಮಾತಾಡ್ತೀಯಾ ಅಂತ ಹೇಳಿ ಅವ್ಳ ಕೆನ್ನೆಗೆ ಜೋರಾಗಿ ಬಾಸ್ ಬಾರಿಸ್ತಾಳೆ. ಇದು ಇವತ್ತಿನ ಸಂಚಿಕೆ ಪ್ರಮೋ. ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.